ಐತಿಹಾಸಿಕ ಗುರುಗುಂಡ ಬ್ರಹ್ಮೇಶ್ವರ ಮಹಾಸಂಸ್ಥಾನದ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಐತಿಹಾಸಿಕವಾದಂತಹ ಕಲ್ಲುಗಲ್ಲಿ ಓಂಕಾರೇಶ್ವರ ರಥೋತ್ಸವದ ಒಂದು ಅದ್ದೂರಿ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷನೂ ಕೂಡ ಈ ಸ್ಫಟಿಕಪುರಿ ಶ್ರೀಮಠ ಪಟ್ಟನಾಯಕನಹಳ್ಳಿಯಲ್ಲಿ ನಡೆಯುವಂಥದ್ದು. ಈ ಒಂದು ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಸಾಕಷ್ಟು ಅದ್ದೂರಿಯಾಗಿ ನಡೆಯುವಂಥದ್ದು. ಸಹಸ್ರಾರು ಅಭಿಮಾನಿಗಳು, ಭಕ್ತಾದಿಗಳ ನಡುವೆ ಈ ಒಂದು ಓಂಕಾರೇಶ್ವರ ಸ್ವಾಮಿಯ ಕಲ್ಲುಗಲ್ಲಿ ರಥೋತ್ಸವ ಕಾರ್ಯಕ್ರಮವು ಇನ್ನೇನು ಒಂದು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುವಂಥದ್ದು ನೀವು ನೋಡ್ಬೋದು. ಸಾಕಷ್ಟು ಜನ ಈಗಾಗಲೇ ತಮ್ಮ ನೆಚ್ಚಿನ ದೇವರಿಗೆ ಪೂಜೆ ಪುನಸ್ಕಾರವನ್ನ ಮಾಡ್ತಾ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿರುವಂತದ್ದು. ಕುಟುಂಬ ಸಮೇತರಾಗಿ ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡುವಂತದ್ದು. ಈ ನೋಡ್ಬೋದು ನೀವು, ಏನ್ ವಿಜುವಲ್ಸ್ ಅಲ್ಲಿ ಕಾಣಿಸ್ತಾ ಇದೆ, ಇದೇ ಐತಿಹಾಸಿಕವಾದಂತಹ ಓಂಕಾರೇಶ್ವರ ಸ್ವಾಮಿಯ ಕಲ್ಲುಗಲ್ಲಿ ರಥೋತ್ಸವವು. ಈ ರಥವನ್ನ ಎಲ್ಲರೂ ಕೂಡ ಭಕ್ತಾದಿಗಳು ಭಕ್ತಿಯಿಂದ ಎಳೆದು ಈ ಒಂದು ಜಾತ್ರಾ ಮಹೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡುವಂತದ್ದು. ಸೊ ಇದು ಐತಿಹಾಸಿಕವಾಗಿ ಶ್ರೀ ಕ್ಷೇತ್ರ ಸ್ಫಟಿಕಪುರಿ ಪಟ್ಟನಾಯಕನಹಳ್ಳಿ ನಡ್ಕೊಂತಾ ಬಂದಿರುವಂತದ್ದು. ಈ ಭಾಗದಲ್ಲಿ ನೀವು ನೋಡ್ಬೋದು, ಏನ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ 23 ವರ್ಷದಿಂದನೂ ಕೂಡ ಈ ಒಂದು ಕೃಷಿ ಪ್ರದರ್ಶನವನ್ನ ಮಾಡ್ತಾ ಬಂದಿರುವಂತದ್ದು. ಅದು ಪ್ರತಿ ಜಾತ್ರಾ ಮಹೋತ್ಸವದಲ್ಲೂ ಕೂಡ ಈ ಒಂದು ಅದ್ದೂರಿಯಾದಂತಹ ಒಂದು ಕಾರ್ಯಕ್ರಮವನ್ನ ನೋಡ್ಬೋದು. ಎಲ್ಲ ರೈತರಿಗೆ ಅನುಕೂಲ ಆಗೋ ಒಂದು ದೃಷ್ಟಿಯಿಂದ ಶ್ರೀಮಠದ ನಂಜಾವಧೂತ ಸ್ವಾಮಿಗಳು ಈ ಒಂದು ಆಯೋಜನೆ ಮಾಡಿ 23 ವರ್ಷ ಆಗಿರುತ್ತೆ. ಸತತವಾಗಿ ಈ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷವೂ ಕೂಡ ಅದ್ದೂರಿ ಜನಗಳ ಮಧ್ಯೆ ವಿಜೃಂಭಣೆಯಾಗಿ ನಡೆಯುವಂತದ್ದು ನೀವು ನೋಡ್ತಾ ಇರ್ಬೋದು. ಸೊ ಈಗ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಅಂದ್ರೆ, ಆ ಒಂದು ಕಾಲದಲ್ಲಿ ನಂಜಾವಧೂತ ಮಹಾಸ್ವಾಮೀಜಿಗಳು ಸುಮಾರು 25 ವರ್ಷದ ಹಿಂದೆ ಪ್ರಾರಂಭ ಮಾಡಿದಂತ ಆ ಮಠವನ್ನ ಹಂತ ಹಂತವಾಗಿ ಅಂದ್ರೆ ಡೆವಲಪ್ಮೆಂಟ್ ಮಾಡ್ತಾ ಬಂದು ಈ ಒಂದು ಸ್ಫಟಿಕಪುರಿ ಮಹಾಸಂಸ್ಥಾನವನ್ನ ಇಡೀ ರಾಜ್ಯ ಮತ್ತೆ ಹೊರ ದೇಶದಲ್ಲೂ ಕೂಡ ಈ ಒಂದು ಮಠದ ಬಗ್ಗೆ ಚರ್ಚೆ ಮಾಡುವಂತಹ ಒಂದು ಸಾಧನೆಯನ್ನ, ಒಂದು ಅಭಿವೃದ್ಧಿಯನ್ನ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು ಮಾಡಿದ್ದಾರೆ ಅಂತ ಹೇಳಕ್ಕೆ ತಪ್ಪಾಗಲ್ಲ. ಸೊ ನೋಡಿ, ಆಗಿನ ಕಾಲದಲ್ಲಿ ಶುರುವಾದ ಈ ಒಂದು ಭಕ್ತಾದಿಗಳು ಈ ಒಂದು 2026ನೇ ಸಾಲಿನ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಷ್ಟು ಸಹಸ್ರಾರು ಲಕ್ಷಾಂತರ ಜನ, ಸಾವಿರಾರು ಅಭಿಮಾನಿಗಳ, ಸಾವಿರಾರು ಭಕ್ತಾದಿಗಳ ನಡುವೆ ಪ್ರಾರಂಭವಾದ ಈ ಒಂದು ಜಾತ್ರೆ ಇವತ್ತು ಲಕ್ಷಕ್ಕಿಂತ ಅಧಿಕ ಹೆಚ್ಚು ಭಕ್ತಾದಿಗಳು ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಿರುವಂತದ್ದು ನೀವೆಲ್ಲ ಈಗಾಗಲೇ ನೋಡ್ಬೋದು. ವಿಜುವಲ್ಸ್ ಅಲ್ಲಿ ಸಹಸ್ರಾರು ಭಕ್ತಾದಿಗಳು ತೇರ್ ಎಳೆಯುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಿರುವಂತದ್ದು. ಅದೇ ಜಾಗದಲ್ಲಿ ಸ್ವಾಮೀಜಿಗಳು ಕೂಡ ವೀಕ್ಷಣೆ ಮಾಡ್ತಿರುವಂತದ್ದು. ವಸ್ತು ಪ್ರದರ್ಶನವನ್ನ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಎಲ್ಲಾನು ಕೂಡ ನೀವು ಇದೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಒಂದು ಐತಿಹಾಸಿಕ ತುಮಕೂರು ಜಿಲ್ಲೆ ಸಿರಾ ತಾಲೂಕಿನಲ್ಲಿ ಈ ಒಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠ ಇಷ್ಟು ದೊಡ್ಡ ಹೆಸರು ಮಾಡಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಈ ಒಂದು ಮಠದ ಬಗ್ಗೆ ಮಾತಾಡ್ತಿದ್ದಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ ಅಂದ್ರೆ ಇದಕ್ಕೆಲ್ಲ ಕಾರಣ ಶ್ರೀಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಯವರ ಕಠಿಣವಾದ ಪರಿಶ್ರಮ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಭಕ್ತಾದಿಗಳು ಜನ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ, ದಯವಿಟ್ಟು ಯಾರು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನಲ್ಲಿರುವಂತಹ ಐತಿಹಾಸಿಕ ಸ್ಫಟಿಕಪುರಿ ಪಟ್ಟನಾಯಕನಹಳ್ಳಿಯ ಗುರುಗುಂಡ ಬ್ರಹ್ಮೇಶ್ವರ ಮಹಾಸಂಸ್ಥಾನ ಮಠವನ್ನ ನೋಡಿಲ್ಲ, ಅವರೆಲ್ಲಾನು ಕೂಡ ಇಲ್ಲಿ ನಿಮ್ಗೆ ಈ ಒಂದು ಲೊಕೇಶನ್ ಇಲ್ಲಿ ಇರ್ತದೆ. ಈ ಲೊಕೇಶನ್ ಆನ್ ಮಾಡ್ಕೊಂಡ್ರೆ ಈ ಒಂದು ಜಾಗ ನಿಮಗೆ ಸಿಗ್ತದೆ. ದಯವಿಟ್ಟು ಬನ್ನಿ ನೋಡಿ, ಸಹಸ್ರಾರು ಭಕ್ತಾದಿಗಳು ಎಂಜಾಯ್ ಮಾಡ್ತಿರುವಂತದ್ದು, ಈ ಒಂದು ಮಠದಲ್ಲಿ ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡ್ತಿರುವಂತದ್ದು. ಈ ಒಂದು ಭಾಗಕ್ಕೆ ನೀವು ಬನ್ನಿ. ಇಂತಹ ಪ್ರಮುಖವಾದಂತಹ ಶ್ರೀಮಠ ಆಗಿರ್ಬೋದು ಅಥವಾ ಜಾತ್ರಾ ಮಹೋತ್ಸವ ಆಗಿರ್ಬೋದು, ಈ ಒಂದು ತೇರ್ನ ಎಳೆಯುವಂತಹ ಸಹಸ್ರಾರು ಕಾರ್ಯಕ್ರಮಗಳನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾನೆ ಬಂದಿದ್ದೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.